ಜಿಲ್ಲಾ ಎಸ್ ಪಿ ಇರುವಾಗ ಹದಿನೇಳು ಶವಗಳನ್ನು ಅಂದಿನ ಗೃಹ ಸಚಿವರು ಎಲ್ ಕೆ ಅಡ್ವಾಣಿ ಅವರು ಅವಾಗ ಸರ್ಕಾರ ಒಂದು ಪಾಲಿಸಿ ಮಾಡಿದ್ರು ದಟ್ ಎಲ್ಲಾ ಸೋಲ್ಜರ್ಸ್ ಬಾಡಿ ಎಲ್ಲ ವಾಪಸ್ ತಮ್ಮ ಊರಿಗೆ ಹೋಗ್ಬೇಕು, ಸೊ that ಎಲ್ಲರೂ ಗೊತ್ತಾಗ್ಲಿ ಇವ್ರ ಬ- ಬ- ಬಲಿದಾನ ಏನಿದೆ ಅಂತ. ಅಂತವರೆಲ್ಲ ಬರೀ ನಿಮ್ ಪಕ್ಕದ ದೇಶ ಅಂತ ಹೇಳ್ತಿದ್ರಿ. ಎಷ್ಟು ನೀವು ಇನ್ಸೆನ್ಸಿಟಿವ್ ಆಗೋಗ್ಬಿಟ್ಟಿದ್ದೀರಾ ನೀವು. ಇಷ್ಟು ದಿನ ಎಷ್ಟು ಯುದ್ಧಗಳನ್ನ ಪಾಕಿಸ್ತಾನ ವಿರುದ್ಧ ಮಾಡಿದ್ವಿ ನಾವು. ನಮಗೆ ಕಾಂಗ್ರೆಸ್ಗೆ ಐಡಿಯಾಲಜಿಕಲ್ ಡಿಫರೆನ್ಸಸ್ ಇರ್ಬೋದು, we may be having differences, but ದೇಶ ಅಂತ ಬರುವಾಗ ಅವಾಗಾದ್ರೂ ಅಟ್ಲೀಸ್ಟ್ ಅವ್ರ ಜೊತೆಲಿ ಇರ್ಬೇಕಾಗಿರೋದು ಬಹಳ ಮುಖ್ಯವಾದ ಕೆಲಸ. ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ನಾನೊಂದು ಲ್ಯಾಬೊರೇಟರಿಯಿಂದ ಟೆಸ್ಟ್ ಮಾಡ್ಕೊಂಡ್ ಬಂದೆ, ಅಲ್ಲೆಲ್ಲ ಅದು ಆಗ್ಲೇ ಇಲ್ಲ. ಈ ರೀತಿ ಸುಳ್ಳು ಹೇಳಿ he attracts the provisions of the privileges committee. ಒಬ್ಬ ಸರ್ಕಾರ ಪ್ರತಿನಿಧಿಯಾಗಿ ಮತ್ತೆ ಸಂವಿಧಾನವನ್ನು ಎತ್ತಿ ಹಿಡಿಯುವಂತವರು ಸುಳ್ಳು ಹೇಳಿ ಜನರಿಗೆ ದಾರಿ ತಪ್ಪಿಸಿ ಅವ್ರಿಗೆ ಒಂದು ತಪ್ಪು ಮಾಹಿತಿ ಕೊಡ್ತಾ ಇರೋದ್ರಲ್ಲಿ ಅವರು ಏನ್ ಎಸಗಿದಾರಲ್ಲ, he should be dropped from the ministry. And first of all ಅವ್ರಿಗೆ ಅವ್ರ ಸರ್ಕಾರದಲ್ಲಿ ಮುಜುಗರ ತಂದಿಟ್ಟಿದ್ದಾರೆ. ಯಾಕಂದ್ರೆ ಪರಮೇಶ್ವರ್ ಅವ್ರಿಗೆ ಒಂದು ಡಮ್ಮಿ ಮಿನಿಸ್ಟರ್ ಮಾಡಿ ಇಟ್ಬಿಟ್ಟಿದ್ದಾರೆ. ಎಲ್ಲಾ ವಿಷಯಗಳು ಇವರೇ ಹೇಳ್ತಾ ಹೋಗ್ತಾ ಇರ್ತಾರೆ. ತದನಂತರ ಮೇ ಈ ಇನ್ವೆಸ್ಟಿಗೇಷನ್ ಮುಂದೆ ವರ್ಷ ಮುಂದೆ ಹೋಗೋದ್ರಲ್ಲಿ ಇವರಿಗೆ ಯಾವ ರೀತಿಯಾಗಿ ಒಂದು ಸೀರಿಯಸ್ನೆಸ್ ಇಲ್ಲ. ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಓನ್ಲಿ ಒಂದು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತ. ನ್ಯಾಷನಲ್ ಸೆಕ್ಯೂರಿಟಿಗೆ ಧಕ್ಕೆ ಬರುವಂತದ್ದಾಗಿದೆ. ಯಾವ ಜನ ವಿಧಾನಸೌಧ ಒಳಗೆ ಹೋದ್ರು ಅವ್ರಿಗೆ ಏನಾದ್ರೂ ಒಂದು ಬ್ಯಾಕ್ಗ್ರೌಂಡ್ ಟೆಸ್ಟ್ ಮಾಡೋದು ಬೇಕಾಗುತ್ತೆ. ಯಾರು ಅವ್ರಿಗೆ ಹೋಗಿದ್ದಾರೆ ಅವ್ರು ಮಾಡ್ಬೇಕಾಗುತ್ತೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಒತ್ತಾಯ ಮಾಡ್ತಾ ಇರೋದು, ನಾಸಿರ್ ಹುಸೇನ್ ಸಾಹೇಬರು ಏನು ಅವರು ಇವರು ಸಮ್ಮುಖದಲ್ಲಿ ಅಫೆನ್ಸ್ ಆಗಿ ಅವರು ಸಮರ್ಥನೆ ಮಾಡ್ಕೊಂಡಿದಾರಲ್ಲ, ಈ ಕೇಸ್ ಎಲ್ಲ ಕ್ಲಿಯರ್ ಆಗೋವರೆಗೂ, ಇನ್ವೆಸ್ಟಿಗೇಷನ್ ಪೂರ್ತಿ ಆಗೋವರೆಗೂ ಮಾನ್ಯ ಚೇರ್ಮನ್ ರಾಜ್ಯಸಭಾ ಅವರು ಅವ್ರಿಗೆ ಪ್ರಮಾಣ ವಚನ ಅವರು ಅವ್ರಿಗೆ ಕೊಡಬಾರ್ದು ಅವ್ರಿಗೆ, because is under cloud.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.